ಏನೊಂದು ಕಾಂಗ್ರೆಸ್ ಪಕ್ಷ ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದು ಇಡೀ ನಾಡಿನಲ್ಲಿ ಒಂದು ಕೆಟ್ಟ ಆಡಳಿತ, ಜನ ವಿರೋಧಿ ಆಡಳಿತ, ಅಭಿವೃದ್ಧಿ ಕುಂಠಿತ, ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹಾಳಾಗಿದೆ. ಯಾವ ಒಂದು ನಿಯಂತ್ರಣವಿಲ್ಲದೆ ಸರ್ಕಾರವನ್ನ ಕರ್ನಾಟಕದ ರಾಜ್ಯದಲ್ಲಿ ನಿರ್ವಹಣೆಯನ್ನು ಮಾಡ್ತಿರುವಂತಹ ಈ ಕಾಂಗ್ರೆಸ್ ಸರ್ಕಾರ ಒಂದಲ್ಲ ಒಂದು ರಾಜಕೀಯ ಪ್ರೇರಿತವಾಗಿ ಗೊಂದಲ ನಿರ್ಮಾಣ ಮಾಡಲಿಕ್ಕೆ ಅಥವಾ ಜನರಲ್ಲಿ ದಿಕ್ಕು ತಪ್ಪಿಸುವಂತ ಪ್ರಯತ್ನಗಳನ್ನ ಇವತ್ತು ಕಾಂಗ್ರೆಸ್ ಸರ್ಕಾರ ಕೊಟ್ಟಿರುವಂತ ಒಂದು ಅಧಿಕಾರವನ್ನ ಜನಪರವಾಗಿ ಮಾಡೋದನ್ನ ಬಿಟ್ಟು, ಒಳ್ಳೆ ಆಡಳಿತವನ್ನು ಕೊಡೋದು ಬಿಟ್ಟು, ಸೋಂಬೇರಿಗಳಾಗಿ ಅಧಿಕಾರ ದುರ್ಬಳಕೆಯನ್ನು ಮಾಡಿ ರಾಜ್ಯದಲ್ಲಿ ಲೂಟಿ ಹೊಡಿತಾ ಇದ್ದಾರೆ ಇವರು. ಇವತ್ತೇನು ಜನ ಬರುವಂತ ಲೋಕಸಭಾ ಚುನಾವಣೆಯಲ್ಲಿ ಎಲ್ಲರೂ ನರೇಂದ್ರ ಮೋದಿಯವರ ಪರವಾಗಿದ್ದಾರೆ, ಭಾರತೀಯ ಜನತಾ ಪಾರ್ಟಿಯ ಪರವಾಗಿದ್ದಾರೆ, ನಮಗೆ ಯಾವ ಮುಖ ಆಗುತ್ತೆ, ನಮಗೆ ಮುಖಭಂಗ ಆಗುತ್ತೆ ಅನ್ನುವಂತ ಒಂದು ಆತಂಕದಲ್ಲಿ ಈ ರೀತಿ ಜನರಿಗೆ ಬೆದರಿಕೆ ಮಾಡುವಂಥದ್ದು, ಅವರ ಒಳ ಜಗಳ, ಕಾಂಗ್ರೆಸ್ನಲ್ಲಿರುವಂತ ಒಳ ಜಗಳ, ಅವರವರ ಕಿತ್ತಾಟ, ಅವ್ರ ಕಿತ್ತಾಟ ಸರಿ ಮಾಡ್ಕೊಳ್ಳಕ್ಕೆ ಯಾರ್ದೋ ಮನೆ ಮೇಲೆ ಆಪಾದನೆಗಳು ಮಾಡೋಂಥದ್ದು, ಗೊಂದಲ, ಇನ್ನೊಂದು ಮನೆಗೆ ಬೆಂಕಿ ಇಡುವಂತ ಕೆಲಸಗಳು, ಅವ್ರ ಮನೆ ಬೆಂಕಿ ಇಟ್ಟು ಇವರ ಮನೆ ಅಡಿಗೆ ಮಾಡ್ಕೊಳ್ಳುವಂತ ಪ್ರಯತ್ನವನ್ನ ಇವತ್ತು ಕಾಂಗ್ರೆಸ್ ಪಕ್ಷದ ಈ ವರಿಷ್ಠರು ಮತ್ತು ನಾಯಕರುಗಳು ಮಾಡ್ತಿದ್ದಾರೆ. ಕೊಟ್ಟಿದ್ದಾರೆ ಜನ ನಿಮ್ಗೆ ಅಧಿಕಾರ, ಯಾಕೆ ಒಳ್ಳೆ ಆಡಳಿತ ಕೊಡಲ್ಲ? ಇದು ಅಸೆಂಬ್ಲಿ ಎಲೆಕ್ಷನ್ ಅಲ್ಲ, ಇದು ಪಾರ್ಲಿಮೆಂಟ್ ಎಲೆಕ್ಷನ್. ಜನಕ್ಕೆ ಬೇಕಾಗಿರೋದು ನರೇಂದ್ರ ಮೋದಿ, ಇಡೀ ದೇಶಕ್ಕೆ ಒಳ್ಳೆ ನಾಯಕ ಬೇಕು. ಕಾಂಗ್ರೆಸ್ ಪಕ್ಷ ಈ ದೇಶದಲ್ಲಿ ಏನಾದ್ರು ಅಧಿಕಾರಕ್ಕೆ ಬರ್ತಾರಾ? ಕಳೆದ ಲೋಕಸಭಾ ಚುನಾವಣೆಯಲ್ಲಿ, 18ನೇ ಲೋಕಸಭಾ ಚುನಾವಣೆಯಲ್ಲಿ ಕೇವಲ 40 ಜನ ಮಾತ್ರ ಗೆದ್ದಿದ್ದಾರೆ. ಪ್ರತಿಪಕ್ಷದ ಸ್ಥಾನವೂ ಸಹ ಪಡೀಲಿಕ್ಕಾಗಿಲ್ಲ ಇವರಿಗೆ. ಹಾಗಾಗಿ ಮತ್ತೊಮ್ಮೆ ಅವಮಾನ ಅಂತ ಈ ರೀತಿ ಜನಕ್ಕೆ ಎದುರಿಸುವಂಥದ್ದು, ಬೆದರಿಕೆ ಹಾಕುವಂಥದ್ದು, ನಾವು ಗ್ಯಾರಂಟಿ ಯೋಜನೆಯನ್ನ ಹಿಂದೆ ಪಡೆದು ಬಿಡ್ತೇವೆ, ಹೀಗಾಗುತ್ತೆ ಹಾಗಾಗುತ್ತೆ, ಸಿದ್ದರಾಮಯ್ಯವ್ರು ಕೆಳಗಿಳಿತಾರೆ. ಸಿದ್ದರಾಮಯ್ಯವ್ರು ಕೆಳಗಿಳಿಯಕ್ಕೇನು, ಇದೇನು MLA election, ಇದು ಪಾರ್ಲಿಮೆಂಟ್ ಎಲೆಕ್ಷನ್. ಅಂದ್ರೆ ಅವರಲ್ಲಿ ಹೆಂಗೆ ಗೊಂದಲ ಇದೆ ಅಂತ ನೋಡಿ ಅವರವರಲ್ಲೇ ಪರಸ್ಪರ ಅವ್ರ ವಿರುದ್ಧವಾಗಿದ್ದಾರೆ. ಅವರ ಒಂದು ಕಾಂಗ್ರೆಸ್ನಲ್ಲೇ ಒಳ ಜಗಳ ಇದೆ.
ಇದನ್ನ ಅವ್ರ ಒಳಗಡೆ ಸರಿ ಮಾಡ್ಕೊಳ್ಳೋಕೆ ಹೇಳಿ. ಇದನ್ನ ಬಿಟ್ಟು ನರೇಂದ್ರ ಮೋದಿ ಅವರು ಕೇಂದ್ರದ ಚುನಾವಣೆಯಲ್ಲಿ ರಾಹುಲ್ ಗಾಂಧಿ ಅವರು ನೋಡಿ ಓಟ್ ಹಾಕಾರ, ರಾಹುಲ್ ಗಾಂಧಿನ ಪ್ರಧಾನಮಂತ್ರಿ ಮಾಡಾರ? ಇವತ್ತು ಪ್ರಧಾನಮಂತ್ರಿ ಆಗ್ಬೇಕು ಅಂತ ಜನ ಬಯಸೋದು ನರೇಂದ್ರ ಮೋದಿ ಅವರು. ಹಾಗಾಗಿ ಇಲ್ಲಿ ದಿಕ್ಕು ತಪ್ಪಿಸೋದು ಈ ಪ್ರಯತ್ನಗಳನ್ನ ಕಾಂಗ್ರೆಸ್ನವರು ಗೊಂದಲ ನಿರ್ಮಾಣ ಮಾಡುವಂತ ಪ್ರಯತ್ನ ಬೇಡ. ದೇಶ ಬಲಿಷ್ಠವಾಗಿರ್ಬೇಕು, ಸ್ಥಿರವಾದ ಸರ್ಕಾರ ಬೇಕು. 400ಕ್ಕಿಂತ ಹೆಚ್ಚು ಸೀಟು ಭಾರತೀಯ ಜನತಾ ಪಾರ್ಟಿ ಮತ್ತೆ NDA ಪಡ್ಕೊಳ್ಳಿಕ್ಕೆ, NDA ಒಕ್ಕೂಟಕ್ಕೆ ಬರಬೇಕು ಅನ್ನುವಂತ ಒಂದು ಪ್ರಯತ್ನದಲ್ಲಿದ್ದೀವಿ. ಹಾಗಾಗಿ ಶ್ರೀನಿವಾಸ್ ಅವರು ಇಂತಹ ಬೇರೆ ಬೇರೆ ಶಾಸಕರಿಗೆ ಈಗಲೇ ಆತಂಕ ಬರಕ್ಕೆ ಶುರು ಆಗಿದೆ.
ಕಾಂಗ್ರೆಸ್ನಲ್ಲಿ ಅಸಮಾಧಾನ ಇದೆ ಅಂತ ಹೇಳಿದ್ವಿ, ಬಿಜೆಪಿಯಲ್ಲೂ ಅದೇ ಮಟ್ಟಕ್ಕಿದೆ. ನಾಲ್ಕಾರು ಕ್ಷೇತ್ರದಲ್ಲಿ ಈಶ್ವರಪ್ಪನವರಂತೂ ಬಂಡಾಯನೇ ಸ್ಪರ್ಧೆ ಮಾಡ್ತೀನಿ ಅಂತ ಹೊರಟಿದ್ದಾರೆ.
ನೋಡಿ, ಅವರಲ್ಲಿ ಸಂಪೂರ್ಣವಾಗಿ ನಮ್ಮಲ್ಲಿ ಸಣ್ಣದಲ್ಲಿ ಅಪಸ್ವರ ಬಂದಿರಬಹುದು. ಟಿಕೆಟ್ ಹಂಚಿಕೆ ಆದಾಗ ನನಗೆ ಕೊಟ್ಟಿಲ್ಲ, ಅವ್ರಿಗೆ ಕೊಟ್ಟಿಲ್ಲ ಅನ್ನೋಂಥ ವ್ಯತ್ಯಾಸಗಳು ಬರ್ತದೆ. ಆದ್ರೆ ಇದನ್ನು ಮೀರಿ ಇವತ್ತು ಪಕ್ಷ ಬಲಿಷ್ಠವಾಗಿ ಒಗ್ಗಟ್ಟಿನಲ್ಲಿದ್ದೀವಿ ನಾವು. ಒಗ್ಗಟ್ಟು ನಮ್ಮಲ್ಲೆಲ್ಲರೂ ನೋಡಿದ್ದೀರ, ಒಗ್ಗಟ್ಟಿನ ವ್ಯತ್ಯಾಸಗಳು ನೀವೆಲ್ಲೂ ಕಾಣಲಿಕ್ಕೆ ಸಾಧ್ಯವಿಲ್ಲ. ನಾವೆಲ್ಲರೂ ರಾಷ್ಟ್ರ ಮಟ್ಟದಲ್ಲಿ ನಮ್ಮೆಲ್ಲರ ನೆಚ್ಚಿನ ನಾಯಕ ನರೇಂದ್ರ ಮೋದಿ ಅವರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡಲಿಕ್ಕೆ ಇಡೀ ದೇಶದ ಸಂಕಲ್ಪವನ್ನು ಹೊತ್ತಿದ್ದಾರೆ. ಅದರ ಪೂರಕವಾಗಿ ಇವತ್ತು ಪ್ರತಿಯೊಬ್ಬ ಭಾರತೀಯ ಜನತಾ ಪಾರ್ಟಿಯ NDA ಕಾರ್ಯಕರ್ತರು ಅದರ ಪೂರಕವಾಗಿ ಸನ್ಮಾನ್ಯ ಮಾಜಿ ಪ್ರಧಾನಮಂತ್ರಿಗಳಾದಂಥ HD ದೇವೇಗೌಡರಾಗ್ಲಿ, ಕುಮಾರಣ್ಣನವರಾಗ್ಲಿ, ನಮ್ಮ ಹಿರಿಯ ರೈತ ನಾಯಕರಾದಂಥ ಯಡಿಯೂರಪ್ಪನವರಾಗ್ಲಿ, ಎಲ್ಲ ನಾಯಕರು ಸಮಸ್ತರು ಒಂದೇ ಉದ್ದೇಶ, 400ಕ್ಕಿಂತ ಹೆಚ್ಚು ಸೀಟು NDA ಪಡಿಬೇಕು ಅನ್ನುವಂಥ ಸಂಕಲ್ಪದೊಂದಿಗೆ ಬಹಳ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ವಿ. ಹಾಗಾಗಿ ಈ ರೀತಿ ಭಾವನೆಗಳು ಬೇರೆ ಪಕ್ಷದಲ್ಲಿ ಎಲ್ಲೂ ನೀವು ಕಾಣ್ಲಿಕ್ಕೆ ಸಾಧ್ಯ ಇರಲ್ಲ. ಹಾಗಾಗಿ 28ಕ್ಕೆ 28 ನಾವು ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ಸೀಟನ್ನು ಗೆಲ್ತೀವಿ. ಅಲ್ಲಿ ವಂಶ ಎಲ್ಲಾ ಸೀಟ್ಗಳು ನೋಡಿ ಅವ್ರಿಗೆ ಕ್ಯಾಂಡಿಡೇಟೇ ಇಲ್ಲ. ಯಾರಪ್ಪ ಅಂದ್ರೆ ನನ್ನ ಅಣ್ಣ, ಯಾರಪ್ಪ ಅಂದ್ರೆ ನನ್ನ ತಮ್ಮ, ಯಾರಪ್ಪ ಅಂದ್ರೆ ನನ್ನ ಮಕ್ಕಳು, ಯಾರಪ್ಪ ಅಂದ್ರೆ ನನ್ನ ಅಳಿಯ, ಯಾರಪ್ಪ ಅಂದ್ರೆ ನನ್ನ ಮಗಳು. ಇಷ್ಟು ಬಿಟ್ರೆ ಬೇರೆ ಏನೋ ಕಾಣ್ತಾರೆ ಅವರಿಗೆ, ಏನು ಕಾಣಲ್ಲ. ಹಾಗಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಯಾವ ಕಾರಣದಲ್ಲೂ ಜನ ಆಶೀರ್ವಾದ ಮಾಡಲ್ಲ. ಇನ್ನೂ ಸಂಪೂರ್ಣವಾಗಿ ಅವ್ರು ಕೊಟ್ಟಂತ ಕೆಟ್ಟ ಆಡಳಿತ ಕರ್ನಾಟಕ ರಾಜ್ಯದ್ದು ಅದನ್ನು ಗಮನಿಸಿ ಸಂಪೂರ್ಣವಾಗಿ ಕಾಂಗ್ರೆಸ್ ಪಕ್ಷವನ್ನು ತಿರಸ್ಕಾರ ಮಾಡ್ತಾರೆ.